ಈಗ ಯಾಮ ಪೂಜೆ ಅಂತಂದ್ರೆ ಏನು ಗುರುಜಿ? ಅದರ ವಿಶೇಷತೆ ಏನು? ಎಷ್ಟೊತ್ತಿಂದ ಎಷ್ಟೊತ್ತು ಮಾಡಬೇಕು ಗುರುಜಿ?
ಯಾಮ ಪೂಜೆ ಅಂದರೆ ಸಾಧಾರಣವಾಗಿ ಏನು ಹೇಳುತ್ತೆ, 4 ಯಾಮಗಳು.
4 ಯಾಮ.
ಒಂದು ಯಾಮ is equal to ಒಂದು ಯುಗ, ಚತುರ್ಯುಗ ಫಲಪ್ರಾಪ್ತಿರಸ್ತು. ಯಾವತ್ತು ಆಶೀರ್ವಾದ ಮಾಡ್ಬೇಕಾದ್ರೆ ಧರ್ಮೋ ರಕ್ಷತಿ ರಕ್ಷಿತ, ಗಂಡ ಹೆಂಡತಿ ಇರ್ತಾರೆ, ಚತುರ್ಯುಗ ಫಲಪ್ರಾಪ್ತಿರಸ್ತು. ಒಂದು ಯುಗದ ಫಲ ಬೇಡ ನಿನಗೆ, 4 ಯುಗದ ಫಲ ಸಿಗಲಿ ಅಂತ ಆಶೀರ್ವಾದ ಮಾಡೋದು. ಆ ಕಾಲದಲ್ಲಿ ತಾತ ಅಜ್ಜಿ ಇದ್ರೆ ಹಂಗೆ ಮಾಡೋರು. ಈ ಕಾಲದಲ್ಲಿ ಏನು ಮಾಡ್ತಾರೆ, ಯಾರೋ ನಮಸ್ಕಾರ ಮಾಡ್ತಾರೆ, ಹೆಂಗೆ ಮಾಡಬೇಕು ಅಂತಿಲ್ಲ, ಹಲೋ ಹಾಯ್ ಬಾಯ್ ಗಾಡ್ ಬ್ಲೆಸ್ you ಅಂತಾರೆ. ಏನು ಪಿಂಡ ಗಾಡ್ ಬ್ಲೆಸ್ you, ಗಾಡಿ ಯಾಕೆ ಬ್ಲೆಸ್ ಮಾಡ್ತಾನೆ, ನೀನು ಬ್ಲೆಸ್ ಮಾಡಬೇಕು. ಸೊ ವಯಸ್ಸಾದ ಕಾಲದಲ್ಲಿ ನೀವು ನಮಸ್ಕಾರ ಮಾಡ್ಬೇಕಾದ್ರೆ ಒಂದು ಮಾಂಗಲ್ಯ ಧಾರಣೆ ಆಗ್ಬೇಕಾದ್ರೆ ಜ್ಞಾಪಕ ಅಂದರೆ ಇದಕ್ಕೆಲ್ಲ ಒಂದು ವಿಶೇಷ. ಏನು ಹೇಳುತ್ತೆ, ಮಾಂಗಲ್ಯ ಧಾರಣೆ ಆಗ್ಬೇಕಾದ್ರೆ ಮದುವೆ ಮನೇಲಿ ಧಾರೆ ಹುಯ್ಯೋದು ಏನಕ್ಕೆ? ಮಾಂಗಲ್ಯ ಧಾರಣೆ ಆಗಬೇಕಾದ್ರೆ ಮಾಂಗಲ್ಯ ಏನು ಹೇಳಿದೆ, ಲಕ್ಷ್ಮಿ. ಹೆಂಡತಿ ಕೊರಳು ಕಟ್ಟುವಾಗ ಅವಳು ದುರ್ಗೆ ಆಗ್ತಾಳೆ, ಅದಕ್ಕೆ ಗೌರಿ ಪೂಜೆ ಮಾಡಿಸೋದು, ಶಕ್ತಿ ಬರುತ್ತೆ, ಗಂಡನ ಶಕ್ತಿ ಹೊಟ್ಟೋಗಿರುತ್ತೆ. ಆ ಶಕ್ತಿ ರೂಪ ಮಾಡ್ಕೊಳ್ಳೋಕ್ಕೆ ಅವನಿಗೆ ಜನವಾರ ಪೂಜೆ ಮಾಡಿ ಅರ್ಶಿನ ಹಚ್ಚಬೇಕು. ಆಗ ಅವನಿಗೆ ವರಪೂಜೆಯನ್ನು ಮಾಡಿ ಶ್ರೇಷ್ಠತೆಯನ್ನು ಕೊಟ್ಟು ಇವಳಿಗೆ ಸಮಾನವಾಗಿ ಕೂಡಿಸ್ಬೇಕು. ಇವರಿಬ್ಬರು ಗಂಡ ಹೆಂಡತಿ ಆಗಬೇಕಾದ್ರೆ ವರಪೂಜೆ ಗೌರಿ ಪೂಜೆ ಮಾಡಿರ್ತಕ್ಕಂಥ ಹೆಣ್ಣನ್ನ ಇಬ್ಬರನ್ನೂ ಸೇರಿಸಿರ್ತಕ್ಕಂಥ ವೈಶಿಷ್ಟ್ಯತೆ. ಆಗ ಮದುವೆ ಮಾಡಿದಾಗ ಧಾರೆ ಹೋಗ್ಬೇಕಾದ್ರೆ ನೀವು ಅಲ್ಲಿ ಕೊಡ್ತ ಕನ್ಯಾದಾನ, ಆ ಕನ್ಯಾದಾನ ಮಾಡಬೇಕಾದ್ರೆ ಜ್ಞಾಪಕ ಇಟ್ಕೋಬೇಕಾದ್ರೆ ವಿಶೇಷ ಅಂದರೆ ಎಲ್ಲರೂ ಹೆಣ್ಣುಮಕ್ಕಳು ಅನುಗ್ರಹ ಸಿದ್ಧ ಮಾಡಬೇಕು. ಸೊ ಏನು ಹೇಳುತ್ತೆ ಅಂದರೆ, ಧಾರೆ ಹುಯ್ಬೇಕಾದ್ರೆ ಲಕ್ಷ್ಮೀ ಪೂಜೆ ಬಹಳ ಮುಖ್ಯ. ಯಾವ ಕಾಲಕ್ಕೂ ಶಿವಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ಪೂಜೆ ಮುಖ್ಯ, ಗೌರಿ ಪೂಜೆ ಬಹಳ ಮುಖ್ಯ ಅನ್ನೋದೆಲ್ಲ ಇರುತ್ತೆ. ಏನು ಹೇಳುತ್ತೆ, ಧಾರೆ ಹುಯ್ಬೇಕಾದ್ರೆ ಮದುವೆಯನ್ನು ನೀವು ಮಾಡಬೇಕಾದ್ರೆ ಜ್ಞಾಪಕ ಇಟ್ಕೊಳ್ಳಿ, ಧಾರೆ ಹುಯ್ಬೇಕಾದ್ರೆ ತಂದೆ ಹುಯ್ಬೇಕು, ಸೋದರ ಮಾವ ಹುಯ್ಬೇಕು, ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಧಾರೆ ಹುಯ್ಯಂಗಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ತಂದೆ ಅಕಸ್ಮಾತ್ ಬದುಕಿಲ್ಲದೆ ಇದ್ದರೆ ಚಿಕ್ಕಪ್ಪ ಮಾಡಬೇಕು ಅಂತಲ್ಲ, ಸೋದರ ಮಾವ ಮಾಡಬೇಕು. ಆ್ಯಕ್ಚುಲಿ ತಾಯಿ ಕಡೆ ಮಾಡಬೇಕು. ಅಕಸ್ಮಾತ್ ಸೋದರ ಮಾವ ಇಲ್ಲ ಅವನ ಕಡೆ ಅಂದಾಗ ಚಿಕ್ಕಪ್ಪ ಚಿಕ್ಕಮ್ಮ ಕೂತ್ಕೊಂಡು ಮಾಡಬೇಕು, ದತ್ತು ತಗೊಂಡು ಮಾಡ್ಕೋಬೇಕು. ಆಗ ಧಾರೆ ಹುಯ್ಬೇಕು. ಹೋಗೋ ಬೀದಿಲಿರ್ತಕ್ಕಂಥವ್ರು ಮೇಲಿಂದ ಕೆಳಗೋರ್ಗು ಯಾರ್ಯಾರು ರೋಡಲ್ಲಿ ಹೋಗ್ತಾರೋ ಇರೋ ಬರೋನ್ ಕರ್ಕೊಂಡ್ ಧಾರೆ ಮಾಡಿಸೋದು ಯಾವ ನನ್ನ ಮಗ ಶಾಸ್ತ್ರ ಕಂಡು ಹಿಡಿದು ನಿಮಗೆ? ಎಲ್ಲ ಸುಳ್ಳು ನೀವು ಮಾಡೋದು. ಹಾಗೆಲ್ಲ ಮಾಡೋ ಹಾಗಿಲ್ಲ. ಇವರೆಲ್ಲರಿಗೂ ನನ್ನ ಮಗಳು ಹುಟ್ಟಿದಾಳೆ ಅಂತ ಅರ್ಥ. ಹಾಗೆಲ್ಲ ಶಾಸ್ತ್ರ ಇಲ್ಲ, ತಲೆಗೆ ಹಾಕ್ಕೊಳ್ಳಿ. ಯಾಕೆ ಡೈರೆಕ್ಟಾಗಿ ಹೇಳ್ತೀನಿ ಅಂದರೆ ಇದೇ ಅರ್ಥ. ಅರ್ಥ ಏನು ಹೇಳ್ತಾರೆ, ನನ್ನ ಮಗಳು, ನನ್ನ ಅಕ್ಕನ ಮಗಳು, ಸೋದರ ಮಾವ. ಯಾರು ಸೋದರ ಮಾವ? ವಿಷ್ಣು. ಧಾರೆ ಎರಿತಾ ಇರೋದಕ್ಕೆ ಸುಂದರೇಶ್ವರನಿಗೆ ಪಾರ್ವತಿನ ಕೊಡ್ತಾ ಇದ್ದಾನೆ. ಸೊ ಆ ಮೋಹಿನಿ ಸುಂದರೇಶ್ವರನಿಗೆ, ಸುಂದರೇಶ್ವರ ಪರಮೇಶ್ವರ, ಅವನಿಗೆ ಮದುವೆ ಮಾಡ್ಬೇಕಾದ್ರೆ ಧಾರೆ ಹಿಂಗೆ ಹುಯ್ಬೇಕು ಅಂತ ಹೇಳುತ್ತೆ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಬನಿ, ಮಾಂಗಲ್ಯ ಕಟ್ಟ ಸೀನಿಲ್ಲ, ಧಾರೆ ಹುಯ್ಯೋ ಸೀನ್ ಇದೆ. ಸೊ ಧಾರೆ ಮುಹೂರ್ತ ಅಂತಲೇ ಯಾವತ್ತು ಹೇಳೋದು. ಸೊ ತೆಂಗಿನಕಾಯಿ ಇಡಬೇಕಾದ್ರೆ ಗಂಡು ಕೈ ಕೆಳಗೆ, ಹೆಣ್ಣು ಕೈ ಮೇಲೆ, ಮೇಲ್ಗಡೆ ಇರೋ ಕಲಶ ತೆಂಗಿನಕಾಯಿ ಇಟ್ಟಾಗ ಧಾರೆ ಹುಯ್ಯೋದು ಯಾರೋ? ಫಸ್ಟು ತಂದೆ ತಾಯಿ, ಎರಡನೇದು ಸೋದರ ಮಾವ. ಅಕಸ್ಮಾತ್ ಅಣ್ಣ ಅತ್ತಿಗೆ ಮದುವೆ ಆದರೆ ಹುಡುಗಿಗೆ ಅಣ್ಣ ಅತ್ತಿಗೆ ಯಾರಾದರೂ ಇದ್ದರೆ ಅವರು ಮಾತ್ರ ಹುಯ್ಬೇಕೆ ಹೊರತು ತಂಗೀರು ಕೂಡ ಹುಯ್ಯಂಗಿಲ್ಲ, ಅಕ್ಕ ಭಾವ ಕೂಡ ಹುಯ್ಯಂಗಿಲ್ಲ. ಧಾರೆ ಅವ್ರು ಮಾತ್ರ ಹುಯ್ಬೇಕು, ರಕ್ತ ಸಂಬಂಧಿ ಅಂತ. ಸೊ ಇವಳು ನಮ್ಮ ಮನೆ ಮಗಳನ್ನ ನಿಮಗೆ ಧಾರೆ ಕೊಡ್ತೀವಿ, ಇನ್ನು ಮೇಲೆ ಇವಳು ನಿಮ್ಮ ಮನೆ ಭಾಗ, ಇನ್ನು ಮೇಲೆ ಅವಳು ನಿನ್ನ ಮಗಳು ಅಂತ ಕೊಡೋದು. ಅದನ್ನು ಬಿಟ್ಟು ಬೀದಿಗೆ ಇವರೆಲ್ಲ ಬೀದಿಗೆ ಹುಟ್ಟಿದವಳು ಇವಳು ನಿಮಗೆ ಕೊಡ್ತಾ ಇದ್ದೀವಿ ಅಂತ ಅರ್ಥ ಆಗ್ಬಿಡುತ್ತೆ. ಅಪಾರ್ಥವನ್ನು ಮಾಡ್ಕೋಬಾರ್ದು, ಇದು ಶಾಸ್ತ್ರ. ಸೊ ಏನು ಮಾಡ್ತಾರೆ, ಒಂದು ದಿವಸದ ಬಾಡಿಗೆ ಉಳಿಸ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾರೆ ಮಾಡ್ತಕ್ಕಂಥ ವಿಶೇಷತೆ. ಸೊ ಈ ಚೌಲ್ಟ್ರೀಲಿ ಮದುವೆ ಮಾಡೋದು ಅಂತಲ್ಲ, ಒಬ್ಬ ಮನುಷ್ಯ ಮದುವೆ ಮಾಡಬೇಕಾದ್ರೆ ದೇವರ ಮುಂದೆ ಮದುವೆ ಮಾಡಬೇಕು, ನಂದೀಶ್ವರನ ಮುಂದೆ ಮಾಡಬೇಕು. ಪರಮೇಶ್ವರನಿಗೆ ಮದುವೆ ಮಾಡಿದ ತಕ್ಷಣ ಗಂಡ ಹೆಂಡತಿ ಇನ್ನೊಂದು ಹಾರವನ್ನು ಈಶ್ವರನ ಮುಂದೆ ಧಾರೆ ಇರ್ಕೋಬೇಕು. ಈ ಗಂಡ ಈ ಹೆಂಡತಿ ನೀವಿಬ್ಬರು ಹೇಗೆ ಪಾರ್ವತಿ ಪರಮೇಶ್ವರ ಸಂಗಮ ಅದೇ ರೀತಿ ಜೀವನ ಪರ್ಯಂತ ಇರಬೇಕು. ಅರುಂಧತಿ ನಕ್ಷತ್ರ ತೋರಿಸಿದಾಗ 6 ತಿಂಗಳು ಅರುಂಧತಿ ಹೇಗಿದ್ದಾಳೆ ಅಂದರೆ 6 ತಿಂಗಳು ಅವಳು ಹೀಗೆ ಸುತ್ತಾಳೆ, ವಿಶೇಷವಾಗಿ ವಸಿಷ್ಠರು ಹೀಗೆ ಸುತ್ತಾರೆ. ತಿರುಗಿ ಅರುಂಧತಿ ಹೀಗೆ ಸುತ್ತಾಳೆ, ವಸಿಷ್ಠ ಅಂದರೆ ಸಮಾಗಮ, 50-50 ಇಬ್ರಿಗೂ ಸಮವೇ, ಅಂಥ ಗಂಡ ಹೆಂಡತಿ ಥರ ಇರಬೇಕು ಅಂತ ಅರುಂಧತಿ ನಕ್ಷತ್ರ ನಿಮ್ಮಿಬ್ಬರಿಗೂ ತೋರಿಸೋದು. ನೀವು ಕೆಲವರೆಲ್ಲ ಈಗ ತೋರಿಸ್ತಾರೆ ಬಿಡ, ಇಲ್ಲಿ ತೋರಿಸಿದ್ರೆ ಅಲ್ಲಿ ತೋರಿಸ್ತಾ ಕೂತಿರ್ತಾರೆ, ಬೆಳಕಲ್ಲಿ ತೋರಿಸ್ತಾ ಇರ್ತಾರೆ, ಎಷ್ಟೊತ್ತು ತೋರಿಸ್ಬೇಕು ಅಂತಿಲ್ಲ. ಬ್ರಾಹ್ಮಿ ಮುಹೂರ್ತ ಸುಮುಹೂರ್ತ ಸಾವಧಾನ, ಬ್ರಾಹ್ಮಿ ಮುಹೂರ್ತದಲ್ಲಿ ತೋರಿಸ್ಬೇಕು ಅಂತ. ಸೊ ಹೀಗೆಲ್ಲ ಏನಕ್ಕೆ ಶಾಸ್ತ್ರ ಅಂದರೆ, ನೀನು ಕೇಳಿರೋ ಪ್ರಶ್ನೆ ಏನು ಹೇಳ ಕೇಳಿದ್ದು ವಿಷಯ ನಾ ಮತ್ತೆ ಅಲ್ವಾ?
ಯಾಮ ಪೂಜೆ, ಯಾಮ ಪೂಜೆ. ಹೌದು.
ಆ ಯಾಮ ಅನ್ನೋದು 4 ಯಾಮಗಳು.
ಹೌದು.
4 ಯಾಮ ಅಂದರೆ ಮುಹೂರ್ತ, ಸುಮುಹೂರ್ತ, ಸಾವಧಾನ. ಒಂದು ಯಾಮ ಅಂದರೆ ಒಂದು ಯುಗಕ್ಕೆ ಪೂಜೆ. ಸೊ ಏನು ಹೇಳುತ್ತೆ, 6 to 9, 9 to 12, 12 to 3, 3 to 6 ಬೆಳಗಿನ ಜಾಮ ಯಾಮಕ್ಕೆ. ಸೊ ಅರ್ಧಯಾಮ ಪೂಜೆಯನ್ನು ನಾವು 6 to 9, 9 to 12 ಒಂದು ಅರ್ಧಯಾಮ ಪೂಜೆ ಆಗೋಯ್ತು. ಇನ್ನು ಅರ್ಧಯಾಮ ಪೂಜೆ ಅದು ಯಾಮ ಅಲ್ಲ, ಜಾಮ ಅಂತ ಕರಿತೀವಿ. ಅದಕ್ಕೆ ನಾವು ಅಹೋರಾತ್ರಿ ಅಂತ ಕರಿತೀವಿ. ಅಹೋರಾತ್ರಿ ಅಂದರೆ ಚಂದ್ರನ ಮುಖಾಂತರ ಬಂದಿರತಕ್ಕಂಥ ರಾತ್ರಿ. ಸೂರ್ಯ ಅಸ್ತವಾದ ಮೇಲೆ ನಮಗೆಲ್ಲ ಚಂದ್ರಂಗೆ ಸಂಬಂಧಪಟ್ಟಿರ್ತಕ್ಕಂಥ ರಾತ್ರಿ. ಸೊ ಅದಕ್ಕೆ ಜಾಮ, ಅರ್ಧ ಜಾಮದ ಪೂಜೆಯನ್ನು ಮಾಡಿ. ಅರ್ಧ ಜಾಮ ಏನಾಗೋಯ್ತು, ಜಾ ಹೋಗ್ಬಿಟ್ಟು ಹೋಗ್ತಾ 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 ಯಾ ಆಗೋಯ್ತು. ಪಾಪ ನಾವು ಹಂಗೆ ಮಾತಾಡೋದು ಯಾಮ ಮಾಡ್ಕೊಂಬಿಟ್ವಿ. ಏನು ಹೇಳುತ್ತೆ, ಕರೆಕ್ಟಾಗಿ 6 ಗಂಟೆ ಶುರು ಆಗುತ್ತೆ. ಸೂರ್ಯ ಅಸ್ತವಾದ ಮೇಲೆ 6ನೇ ಯಾಮಕ್ಕೆ ಒಂದು ಪೂಜೆ, ಒಂದು ಯುಗದ ಪೂಜೆ ಆಯಿತು, ಕೃತಯುಗ. ತದನಂತರ ನೆಕ್ಸ್ಟ್ ಯುಗದಲ್ಲಿ ಯಾರು ಪೂಜೆ ಮಾಡಿದ್ರು ಆ ಯಾಮದ ಪೂಜೆ ಪರಮೇಶ್ವರ ಅಂತ ಪೂಜೆ ಮಾಡ್ತಕ್ಕಂಥದ್ದು. ಅದಾದಮೇಲೆ ಏನು ಮಾಡ್ತೀವಿ, ಪೂರ್ತಿಯಾಗಿ ತ್ರೇತಾಯುಗಕ್ಕೆ ಬರ್ತೀವಿ, ಆಮೇಲೆ ದ್ವಾಪರ ಯುಗಕ್ಕೆ ಹೋಗ್ತೀವಿ. ಕಲಿಯುಗದಲ್ಲಿ ಅಟ್ಲೀಸ್ಟ್ ಬೆಳಗಿನ ಜಾವ ಎದ್ದು ಅಭಿಷೇಕವನ್ನು ಮಾಡಿ, ರುದ್ರಾಭಿಷೇಕ ಅಂತೇಳಿ ಬೆಳಗಿನ ಜಾವದಲ್ಲಿ ಪೂಜೆ ಮಾಡಬೇಕು. ಅದಕ್ಕೆ ರುದ್ರಶ್ಚಮೆ ತದೋಶ್ಚಮೆ ತದಿಶ್ಚಮೆ ಅಂಥೇಳಿ ಆ ಚಮಕವನ್ನೂ ಹೇಳಿ ರುದ್ರ ಪೂಜೆಯನ್ನು ಮಾಡೋದು. ಈ ಪೂಜೆ ಮಾಡುವಾಗ ವೀಣೆ ಮುಂದೆ ಇರಬೇಕು ಅಂತ ಹೇಳುತ್ತೆ. ಯಾಕೆ ವೀಣೆ ಮುಂದೆ ಇಡ್ತಾ ಇದ್ರು ಅಂದರೆ 12 ಸ್ಟ್ರಿಂಗ್ ವೀಣೆಯನ್ನು ಮಾತ್ರ ಇಡ್ತಾಯಿದ್ರು. ಅಂದರೆ 6 ಸ್ಟ್ರಿಂಗ್ ಅಲ್ಲ, 12 ಸ್ಟ್ರಿಂಗ್ಸ್. ಅದು ಇದ್ದಿದ್ದು ಇಡೀ ಜಗತ್ತಲ್ಲಿ ಯಾರು ಅಂದರೆ ರಾವಣನಿಗೊಬ್ಬನಿಗೆ. ಅವನೇನು ಮಾಡ್ತಾನೆ, ಸಾಮವೇದ ಸೃಷ್ಟಿ ಮಾಡಿದ್ದಕ್ಕೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಸೊ ಸಾಮವೇದ 3ನೇ ಯಾಮಕ್ಕೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ರಾತ್ರಿ 12 ಗಂಟೆ ಮೇಲೆ ಯಾರಾದರೂ ಈಶ್ವರನ ದೇವಸ್ಥಾನಕ್ಕೆ ಶಿವರಾತ್ರಿಯಲ್ಲಿ ಜಾಗರಣೆ ಮಾಡ್ತಕ್ಕಂಥವ್ರು 12ರಿಂದ 3 ಗಂಟೆಯಲ್ಲಿ ಆ ಶಿವರಾತ್ರಿ ದರ್ಶನವನ್ನು ಮಾಡಬೇಕಾದ್ರೆ ರಾವಣ ಸ್ಮರಣೆ ಅಂತ ಕರೀತಾ ಇದ್ರು. ಯಾಕೆಂದರೆ ಇಡೀ ಜಗತ್ತಲ್ಲಿ ಅವನಷ್ಟು ಶಿವಭಕ್ತ ನಾ ಭೂತೋ ನ ಭವಿಷ್ಯತಿ. ಅವನು ತನ್ನ ಕರಳನ್ನು ತೆಗೆದು ಸಾಮವೇದವನ್ನು ಆ ನೋವಿನಲ್ಲಿ ಯಾ ಊ ಎಸ್ ಯಾ ಊ ಅಂತ ಅವನು ಏನು ಸಾಮವೇದ ಸೃಷ್ಟಿ ಆಯಿತು ಆ ನೋವಿನಲ್ಲಿ ಹೇಳಿರೋದೇ ಸಾಮವೇದದ ಒಂದು ಶೈಲಿ. ಇವತ್ತು ಸಾಮವೇದ ಯಾರಾದರೂ ಅರ್ಚಕನ ಕರೆದು ಕೇಳಿದಾಗ ಅವರು ಹೇಳೋ ರಾಗ ಏನಿದೆ ಅದು ಅವನ ನೋವು. ಅದೇ 12 ಸ್ಟ್ರಿಂಗ್ ಗಿಟಾರ್ ಅಂತ ಜ್ಞಾಪಕ ಇಟ್ಕೊಳ್ಳಿ. ಆ ವೀಣೆಯನ್ನಿಟ್ಟು ಇವತ್ತು ತಂಜಾವೂರಲ್ಲಿ, ನೀವು ವಿಶೇಷವಾಗಿ ಕಾಂಚೀಪುರದಲ್ಲಿ ಸುಂದರೇಶ್ವರನ ಕಲ್ಯಾಣ ಮಾಡ್ತಕ್ಕಂಥ ವಿಶೇಷ ಅಂತಕ್ಕಂಥದ್ದು, ಅಲ್ಲಿ ಸುಂದರೇಶ್ವರನ ಕಲ್ಯಾಣ ಆಗಿರ್ತಕ್ಕ ತಿರುಚನಗೂಡು ಅಂತಿದೆ. ತಿರುಚನಗೂಡಲ್ಲಿ ನೀವು ನೋಡ್ಬೇಕಂದ್ರೆ ಅರ್ಧನಾರೀಶ್ವರ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡೋದು ನೋಡ್ಬೋದು. ಅನುಕೂಲ ಸಿಂಧು ಆಗಿರ್ತಕ್ಕಂಥದ್ದು ತಿರುಮಕೂಡ್ಲು ಅಂತಿರ್ತಕ್ಕಂಥ ನರಸಿಂಹನ ಪ್ರಾರ್ಥನೆ ಮಾಡಿಕೊಂಡಾಗ ಅಲ್ಲಿ ಅಗಸ್ತ್ಯೇಶ್ವರನ ಪೂಜೆ ಮಾಡ್ತಕ್ಕಂಥ ಸಮಯದಲ್ಲಿ ವೀಣೆ ಇರ್ತಕ್ಕಂಥದ್ದಲ್ಲಿ. ಅದಾದಮೇಲೆ ಆಂಧ್ರ ಭಾಗದಲ್ಲಿ ಏನಾದರೂ ಹೋಗಿ ಬಂದರೆ ವೀರಸುಂದರೇಶ್ವರನ ಯಾಗಂಟಿ ಕ್ಷೇತ್ರದಲ್ಲಿ ಮಾಡಿದಾಗ ಆ ಸುಂದರೇಶ್ವರನ ಮಗೊಂದು ಯಾಗಂಟಿ ನಂದಿ ಬೆಳೀತಾ ಇರೋ ಜಾಗ, ಇದನ್ನು ಸ್ಮರಣೆ ಮಾಡ್ಕೊಳ್ತಕ್ಕ. ಸೊ ಇದೆಲ್ಲ ನೋಡಿದಾಗ ಎಲ್ಲೆಲ್ಲಿ ವೀಣೆಯನ್ನು ಮಾಡ್ತಾರೆ, ಅದಕ್ಕೆ ರುದ್ರವೀಣ ಅಂತ ಕರೀತಾರೆ. ಯಾರು ರುದ್ರವೀಣೆ ನುಡಿಸ್ತಿದ್ರು ಅಂದರೆ ನೋವು, ಕೋಪ, ಅವನ ಇರ್ತಕ್ಕಂಥ ಆಂಗ್ಸೈಟಿ ಅದೆಲ್ಲ ರುದ್ರವೀಣೆಯಲ್ಲಿ ನುಡಿಸಿ ಪರಮೇಶ್ವರನ ಒಳಗಿಸೋದು ಅಷ್ಟು ಈಸಿ ಅಲ್ಲ. ಸೊ ಇಂಥ ಪರಮೇಶ್ವರ ಒಲಿಯೋದು ಯಾವಾಗಂದರೆ ಆ ಶಿವರಾತ್ರಿ ದಿವಸ ಈಸಿಯಾಗಿ ಒಲಿತಾನೆ.
ಸರಿ,
ಸೊ ನೀವು ಆ ಈಸಿಯಾಗಿ ಒಲಿಯೋಕ್ಕೋಸ್ಕರ ಇಲ್ಲ.
ಭಕ್ತಿಯಿಂದ ಆತನನ್ನ ಒಲಿಸ್ಕೊಳ್ಬೇಕು ಅಂತ.
<laughs>
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.